ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ತಲವಾರುಗಳು ಮತ್ತೆ ಜಳಪಿಸಿದವೆ. ಈ ಮೂಲಕ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕ್ರೈಮ್ ರೇಟ್ಗಳು ಹೆಚ್ಚಾಗಿದೆ ಅನ್ಲಿಕ್ಕೆ ಇವತ್ತಿನ ಈ ಸ್ಟೋರಿಯ ಸಾಕ್ಷಿ. ರೌಡಿ ಶೀಟರ್ ಕೊಲೆ ಕೇಸ್ನಲ್ಲಿ ಮಾಜಿ ಸಚಿವರ ಹೆಸರು ಈಗ ಮುನ್ನೆಲೆಗೆ ಬರ್ತಾ ಇದೆ. ಮಾಜಿ ಸಚಿವ ಹಾಲಿ ಶಾಸಕ byrathi basavaraj ವಿರುದ್ಧ ಈಗ FIR ದಾಖಲಾಗಿದೆ. ಈ ಪ್ರಕರಣದ ಎ ಫೈವ್ ಆರೋಪಿ ಅಂತಲೂ ಕೂಡ ಈಗಾಗಲೇ ಗುರುತಿಸಲಾಗಿದೆ. ರೌಡಿ ಶೀಟರ್ ಕೊಲೆಗೆ ಹಾಗಾದ್ರೆ ಮಾಜಿ ಮಿನಿಸ್ಟರ್ ಸಹಕರಿಸಿದ್ರ? ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ rowdy sheeter Shivaprakash alias Biklu Shiva ಬರ್ಬರ ಹತ್ಯೆಯಾಗಿದ್ದಾನೆ. ನಿನ್ನೆ ರಾತ್ರಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ರೌಡಿ ಶೀಟರ್ನನ್ನ ಹತ್ಯೆ ಮಾಡಿದ್ದಾರೆ. ಸಿಲಿಕಾನ್ ಸಿಟಿಯ ಹಲಸೂರು ಬಳಿಯಲ್ಲಿ ನಡೆದಿರುವಂತಹ ಘಟನೆ. Rowdy sheeter Shivaprakash alias Biklu Shiva, ಆತನಿಗೆ ನಲವತ್ತು ವರ್ಷ. ಆತನನ್ನ ಕೊಚ್ಚಿ ಕೊಲೆ ಮಾಡಿದ್ದಾರೆ ದುಷ್ಕರ್ಮಿಗಳು. ಈ ಕೊಲೆಯ ಹಿಂದೆ ಮಾಜಿ ಸಚಿವ ಹಾಲಿ ಶಾಸಕ byrathi basavaraj ಹೆಸರು ಈಗ ಕೇಳಿ ಬರ್ತಾ ಇದೆ. ಕೆ ಆರ್ ಪುರಂನ ಬಿಜೆಪಿ ಶಾಸಕ ಮಾಜಿ ಸಚಿವ byrathi basavaraj ಅವರ ಹೆಸರು ಇದರಲ್ಲಿ ತಳುಕು ಹಾಕೊಳ್ತಾ ಇದೆ. ಮತ್ತೊಂದು ಬದಿಯಲ್ಲಿ ನೋಡ್ತಾ ಇದ್ದೀರಾ ಕೊಲೆಯಾಗಿರುವಂತಹ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ. ಆಲ್ರೆಡಿ ಈಗ ಕೇಸ್ ಕೂಡ ದಾಖಲಾಗಿದೆ. ಇನ್ನು ಶಿವಪ್ರಕಾಶ್ ತಾಯಿ ವಿಜಯಲಕ್ಷ್ಮಿ ಆಲ್ರೆಡಿ ಹೋಗಿ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಎ ಒನ್ ಜಗದೀಶು ಮತ್ತು ಎ ಟು ಕಿರಣ್ ಅಂತ ಈಗಾಗಲೇ ಗುರುತಿಸಲಾಗಿದೆ. ಇನ್ನು ಎ ಫೈವ್ ಆರೋಪಿನೇ ಹಾಲಿ ಶಾಸಕ ಮಾಜಿ ಸಚಿವ byrathi basavaraj ಅಂತಲೂ ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. FIR ದಾಖಲಾಗಿದೆ. ಹಾಗಾದರೆ ಯಾಕೆ ಈ ಕೊಲೆ ಆಯಿತು? ಮತ್ತು ಇನ್ನೊಂದು ಕಡೆ ಇಲ್ಲಿ ಶಿವಪ್ರಕಾಶ್ ಆತ ರೌಡಿ ಶೀಟರ್ ಕೂಡ. ಒಂದು ಮಾತಿದೆ, ಒಬ್ಬ ರೌಡಿ ಮತ್ತೊಬ್ಬ ರೌಡಿಯಿಂದನೇ ಹತನಾಗ್ತಾನೆ, ರೌಡಿಗಳು ರೌಡಿಗಳಿಂದನೇ ಅವರ ಜೀವನ ಅಂತ್ಯ ಆಗುತ್ತೆ ಅನ್ನುವಂಥ ಒಂದು ಮಾತಿದೆ. ಇದು ಕೂಡ ಹಾಗೆ ಆಗಿದೆ. ಇವತ್ತು ನಾನು ಮೇರಿತೀನಿ ಅಂದರೆ ನಾಳೆ ಇನ್ನೊಬ್ಬ ಮೇರಿತಾನೆ ಅನ್ನುವಂಥ ಒಂದಿಷ್ಟು ಮನಸ್ಥಿತಿಗೆ ಬಂದಿರ್ತಾರೆ. ಅವರಲ್ಲೇ ಒಂದಿಷ್ಟು ಗುಂಪುಗಾರಿಕೆಗಳನ್ನು ಮಾಡ್ಕೊಂಡಿರ್ತಾರೆ. ಒಂದಿಷ್ಟು ಬೇರೆ ಬೇರೆ ಹಣದ ವ್ಯವಹಾರಗಳಿರ್ಬೋದು, ಆಸ್ತಿ ವಿಚಾರಗಳಿರ್ಬೋದು, ಹೀಗೆ ಅನೇಕ ಕಾರಣಗಳನ್ನು ನಾವು ಹುಡುಕ್ತಾ ಹೋಗ್ಬೋದು ಯಾಕೆ ರೌಡಿಗಳು ರೌಡಿಗಳಿಂದನೇ ಹತ್ಯೆ ಆಗ್ತಾರೆ. ಮತ್ತು ಕೆಲವೊಂದಿಷ್ಟು ರೌಡಿಗಳು ಪ್ರತಿಷ್ಠೆಗೋಸ್ಕರ, ಈ ಏರಿಯಾ ನಂದು, ಈ ಜಾಗ ನಂದು, ಇಲ್ಲಿ ನಂದೇ ಹವಾ, ಈ ಥರ ಎಲ್ಲ ಒಂದಿಷ್ಟು ರೌಡಿಗಳು ಬಿಲ್ಡಪ್ ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ನೋಡಿ, ಈ ಪ್ರತಿ ರೌಡಿಗಳ ಮುಂದೆ ಮತ್ತೊಂದು ಹೆಸರು ಇವರಿಗೆ. ಆಧಾರ್ ಕಾರ್ಡಲ್ಲಿ ಏನು ಹೆಸರು ಇರಲ್ಲ ಇವರಿಗೆ. ಈ ಥರ ಶಿವಪ್ರಕಾಶ್ ಅಷ್ಟೇ ಅವನ ಹೆಸರು, ಬಿಕ್ಲು ಶಿವ ಅಂತ. ರೌಡಿ ಶೀಟರ್ ಶಿವಪ್ರಕಾಶ್ ತಾಯಿ ವಿಜಯಲಕ್ಷ್ಮಿ ದೂರು ಕೊಟ್ಟಿದ್ದಾರೆ. ಕೊಲೆಗೆ byrathi basavaraj ಕುಮ್ಮಕ್ಕು ಅಂತಾನೆ ಆ ದೂರಲ್ಲಿ ದಾಖಲು ಮಾಡಿದ್ದಾರೆ. byrathi basavaraj ಎ ಫೈವ್ ಆರೋಪಿ ಅಂತಾನೆ ಉಲ್ಲೇಖ ಆಗಿದೆ. ಜಗದೀಶ್, ವಿಮಲ್, ಕಿರಣ್, ಅನಿಲ್ ಮತ್ತು byrathi basavaraj ವಿರುದ್ಧ FIR ದಾಖಲಾಗಿದೆ. ಒಟ್ಟು ಐದು ಜನ.
ಭಾರತೀ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಪ್ರಕರಣ ಇದು. ರೌಡಿ ಶೀಟರ್ ಶಿವಪ್ರಕಾಶ್ ತಾಯಿ ವಿಜಯಲಕ್ಷ್ಮಿ ದೂರನ್ನು ಕೊಟ್ಟಿದ್ದಾರೆ. ಕೊಲೆಗೆ ಹಾಲಿ ಶಾಸಕ byrathi basavaraj ಕುಮ್ಮಕ್ಕಿದೆ. F I R ದಾಖಲಾಗಿದೆ ನೋಡಿ. F I R copy ಕೂಡ ಗಮನಿಸ್ತಾ ಇದ್ದೀರಾ. ರೌಡಿ ಶೀಟರ್ ಶಿವಪ್ರಕಾಶ್ ತಾಯಿ ವಿಜಯಲಕ್ಷ್ಮಿ ದೂರನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಟ್ಟರು ನಾಲ್ಕೈದು ಜನರ ಹೆಸರನ್ನು ಕೂಡ ಈಗ ಮೆನ್ಷನ್ ಮಾಡಿದ್ದಾರೆ ಎಫ್ I R ಕಾಪಿಯಲ್ಲಿ. ಜಗದೀಶು, ಕಿರಣ್, ವಿಮಲ್ಲು, ಅದ್ರ ಜೊತೆಗೆ ಹಾಲಿ ಶಾಸಕ byrathi basavaraj ಅನ್ನುವಂಥದ್ದು ಕೂಡ ಇಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಯಾರು ಆ ಕೊಲೆ ಆದ್ನಲ್ಲ ರೌಡಿ ಶೀಟರ್ ಶಿವಪ್ರಕಾಶ್ ತಾಯಿ ವಿಜಯಲಕ್ಷ್ಮಿ ಎಫ್ I R ಅನ್ನು ಕೊಟ್ಟಿದ್ದಾರೆ. ಭಾರತಿ ನಗರ ಪೊಲೀಸ್ ಠಾಣೆಯಲ್ಲಿ ಆಗಿರುವಂತಹ ಒಂದು ಘಟನೆ ಇದು. ಮತ್ತು ಈ ಜಾಗದ ವಿಚಾರಕ್ಕೆ, ಕಿತ್ತಗನೂರು ಜಾಗದ ವಿಚಾರಕ್ಕೆ ಒಂದಿಷ್ಟು ಕೊಲೆ ಆಯಿತು ಅನ್ನುವಂತಹ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಹಾಗಾದರೆ ಈಗೇನು ಕೊಲೆಯಾದಂಥ ವ್ಯಕ್ತಿಯ ಹೆಸರಲ್ಲಿ ಆ ಆಸ್ತಿ ಇತ್ತಾ? ಆ ಆಸ್ತಿನ ಕಬಳಿಸ್ಕೊಳ್ಳಿಕ್ಕೆ ಈ ಹಂತಕರು ಹತ್ಯೆ ಮಾಡಿದ್ರ ಹಾಗಾದರೆ? ಮತ್ತು ಈ ಕೊಲೆಗೂ ಬೈರತಿ ಬಸವರಾಜ್ಗೂ ಏನು ಸಂಬಂಧ? ಇವರೇ ಕುಮ್ಮಕ್ಕು ಕೊಟ್ಟಿದ್ದಾರಂತೆ ಎಫ್ I R ಅಲ್ಲಿ ದಾಖಲು ಮಾಡಿದಾರಲ್ಲ, ಹಾಗಾದರೆ ಇವ್ರ ಹಳೆ ವೈಷಮ್ಯ ಏನಾದರೂ ಇತ್ತಾ? ಶಿವಪ್ರಕಾಶ್ಗೂ ಮತ್ತು ಬೈರತಿ ಬಸವರಾಜ್ಗೂ ಏನಾದರೂ ಹಳೆ ವೈಷಮ್ಯ ಏನಾದರೂ ಇತ್ತಾ? ಇದು ಪೊಲೀಸ್ ಠಾಣೆಗೆ ಈಗಾಗಲೇ ದೂರನ್ನು ಕೊಟ್ಟಿದ್ದಾರೆ. ಪೊಲೀಸ್ನವರು ತನಿಖೆಯನ್ನು ಕೈಗೊಳ್ಳಬೇಕಾಗ್ತದೆ. ಎಫ್ I R ದಾಖಲಾಗಿದೆ. ಇನ್ನು ಹಂತ ಹಂತವಾಗಿ ಏನಿದ್ರದ್ದು ಕಹಾನಿ ಏನಿದೆ ಅವೆಲ್ಲವನ್ನು ಕೂಡ ಪೊಲೀಸ್ನವರು ಇನ್ನು ಎನ್ಕ್ವೈರಿ ಮಾಡಿದಂಥ ಸಂದರ್ಭದಲ್ಲಿ ಗೊತ್ತಾಗ್ತಾ ಹೋಗ್ತದೆ.